ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು Gowrish Aradhya. Shri Gurudatta Tatva YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ನಾನು ವಿಶೇಷವಾಗಿ ತಮ್ಮಗಳಿಗೆ ಜ್ಯೋತಿಷ್ಯ ವಿಷಯಗಳಲ್ಲಿ ಬರತಕ್ಕಂಥ ಒಂದು ಪ್ರಮುಖವಾದ ವಿಚಾರ ಯಾವುದು ಅಂತ ಹೇಳೋದಾದರೆ ದೋಷಗಳು ಮತ್ತು ಪರಿಹಾರ ಕ್ರಮಕ್ಕೆ ಸಂಬಂಧಪಟ್ಟಂತೆ ನಾನು ಈ ಒಂದು ಸಂಚಿಕೆಯಲ್ಲಿ ಮಾಹಿತಿಯನ್ನು ನೀಡ್ತಿದ್ದೇನೆ. ಅಂದರೆ ಈ ಅಸ್ಟ್ರಾಲಜಿಕಲ್ ಆಗಿ ರಿಲೇಟ್ ಆಗಿರತಕ್ಕಂಥ ಈ ಒಂದು ನೆಗೆಟಿವ್ ಇನ್ಫ್ಲೂಯೆನ್ಸ್ ಅಥವಾ ಪ್ರಾಬ್ಲಮ್ಸ್ ಅಂತ ಏನು ಹೇಳ್ತೀವಿ ಇದು, ಮತ್ತು ಇದಕ್ಕೆ ಸಂಬಂಧಪಟ್ಟತಕ್ಕಂಥ ರೆಮಿಡೀಸ್ಗಳು. ಸೊ ಇದರ ಬಗ್ಗೆ ನಾನು ಒಂದು ಆದಷ್ಟು ಇದರಲ್ಲಿ ಒಂದು ವಿಶ್ಲೇಷಣೆ ಮತ್ತು ಈ ಒಂದು ಪರಿಹಾರ ಕ್ರಮಗಳ ಬಗ್ಗೆ ನಾನು ಮಾಹಿತಿಯನ್ನು ನೀಡ್ತಾ ಹೋಗ್ತಾ ಇದ್ದೀನಿ. ಹಾಗಾದರೆ ಬನ್ನಿ, ಮತ್ತಷ್ಟು ಒಂದು ಇದರ ಬಗ್ಗೆ ಒಂದು ವಿಚಾರಗಳನ್ನು ಒಂದು ಪಡೆದುಕೊಳ್ಳೋಣ. ಸ್ನೇಹಿತರೆ, ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ. ಅಂದರೆ ಒಂದು ಕರ್ಮಕ್ಕೆ ಅನುಗುಣವಾಗಿ, ಅಂದರೆ ಕರ್ಮಕ್ಕೆ ಸಂಬಂಧಪಟ್ಟಂತೆ ಒಂದು ಸಂಸ್ಕೃತದಲ್ಲಿ ಶ್ಲೋಕ ಇದೆ. ಅದು ಯಾವ ರೀತಿಯ ನಮಗೆ ಒಂದು ಬಾಧೆಯನ್ನು ನೀಡುತ್ತೆ ಅನ್ನೋದ್ರ ಬಗ್ಗೆ ನೋಡಿ. ಪೂರ್ವಜನ್ಮ ಕೃತಂ ಪಾಪಂ ವ್ಯಾಧಿ ರೂಪೇಣ ಪೀಡ್ಯತೆ ಅಂತ ಹೇಳಿ. ಅಂದರೆ ಇದರ ಅರ್ಥ ಏನು ಅಂತ ಹೇಳಿದ್ರೆ, ಪೂರ್ವ ಜನ್ಮದಲ್ಲಿ ಮಾಡಿರ್ತಕ್ಕಂತಹ ಪಾಪಗಳು, ಅಂದರೆ ಪಾಪ ಕರ್ಮಗಳು ವ್ಯಾಧಿ ರೂಪದಲ್ಲಿ ಈಗಿನ ಜನ್ಮದಲ್ಲಿ ನಮಗೆ ಒಂದು ಏನಾಗುತ್ತೆ ಅಂದರೆ ಒಂದು ಬಾಧೆಯನ್ನು ನೀಡುತ್ತೆ, ಅಂದರೆ ಪೀಡಿಸುತ್ತೆ ಅನ್ನತಕ್ಕಂಥದ್ದು. ಇಲ್ಲಿ ವ್ಯಾಧಿ ಅಂತ ಹೇಳಿದ್ರೆ ರೋಗ ಅಂತ ತಿಳ್ಕೊಳ್ಳೋದು ಬೇಡ. ಯಾವುದೇ ಒಂದು ಪ್ರಾಬ್ಲಮ್ಗಳಾದರೆ, ಅಂದರೆ ಯಾವುದೇ ತೊಂದರೆಗಳು ಈಗಿನ ಒಂದು ಜನ್ಮದಲ್ಲಿ ನಮಗೆ ಅದು ಅಷ್ಟೊಂದು ನಮಗೆ ಬಾಧೆಯನ್ನು ನೀಡುತ್ತೆ, ಅಥವಾ ಅಂದರೆ ಒಂದು ಪೀಡಿಸುತ್ತೆ ಅನ್ನೋದ್ರ ಬಗ್ಗೆ ಇಲ್ಲಿ ನೋಡಿ. ಎಷ್ಟರ ಮಟ್ಟಿಗೆ ಅಂತ ಹೇಳೋದಾದ್ರೆ ನಮ್ಮ ಕಳೆದ ಒಂದು ಅಂದರೆ ನಮ್ಮ ಒಂದು ಪೂರ್ವ ಜನ್ಮದ ಪಾಪಗಳು ಎಷ್ಟರ ಮಟ್ಟಿಗೆ ನಮಗೆ ತೊಂದರೆಯನ್ನು ನೀಡುತ್ತೆ ಅನ್ನೋದ್ರ ಬಗ್ಗೆ ಈ ಒಂದು ಶ್ಲೋಕ ನಮಗೆ ತಿಳಿಸ್ತಾ ಹೋಗುತ್ತೆ. ಹಾಗಾದರೆ ಯಾವ ಒಂದು ಒಂದು ಅಂದರೆ ಯಾವುದಕ್ಕೆ ಸಂಬಂಧಪಟ್ಟಂತೆ ನಾವು ತಪ್ಪುಗಳನ್ನು ಮಾಡಿರ್ತೀವಿ, ಅಥವಾ ಯಾವ ರೀತಿಯ ತಪ್ಪುಗಳು ಅಥವಾ ಲೋಪದೋಷಗಳು ನಮಗೆ ಈ ಒಂದು ಅಂದರೆ ಕರ್ಮದ ಅನುಗುಣವಾಗಿ ನಮಗೆ ಒಂದು ಪ್ರಾಬ್ಲಮ್ಗಳನ್ನು ನೀಡುತ್ತೆ, ಅಂದರೆ ದೋಷಗಳನ್ನು ನೀಡುತ್ತೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳತಕ್ಕಂಥ ಒಂದು ಒಂದು ಪ್ರಯತ್ನವನ್ನು ಮಾಡಿದ್ರೆ, ಇದಕ್ಕೆ ಮೂಲ ಕಾರಣಗಳು ಕರ್ಮಫಲಗಳು. ಅಂದರೆ ನಾವು ಮಾಡೋತಕ್ಕಂಥ ಈ ಅನ್ಫಿನಿಶ್ಡ್ ಟಾಸ್ಕ್ ಅಂತ ಹೇಳ್ತೀವಿ. ಅಂತಂದರೆ ಯಾವ ಒಂದು ನಮಗೆ ಅಂದರೆ ಇವಾಗ ನೋಡಿ, ನಮಗೆ ಒಂದು ಅಲಾಟೆಡ್ ಆಗಿರತಕ್ಕಂಥದ್ದು ಯಾವುದೋ ಒಂದು ವರ್ಕ್ ಅಲಾಟೆಡ್ ಆಗಿರುತ್ತೆ, ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಮಾಡದೇ ಇದ್ದ ಸಂದರ್ಭಗಳಲ್ಲಿ ಅದು ಮತ್ತೆ ಇದು ನಮ್ಮಲ್ಲಿ ಏನಾಗುತ್ತೆ ಅಂದರೆ ಒಂದು ಈ ಜನ್ಮಗಳು ಅಂದರೆ ಪೂರ್ವ ಜನ್ಮ, ಸೊ ಇದ್ರ ಬಗ್ಗೆ ನಂಬಿಕೆ ಇರೋದ್ರಿಂದಾಗಿ ನಾವು ಈ ಒಂದು ಪೂರ್ವಜನ್ಮದ ಪಾಪಗಳು ಕೂಡ ಬಹಳಷ್ಟು ಎಫೆಕ್ಟ್ ಮಾಡುತ್ತೆ ಅನ್ನತಕ್ಕಂಥ ಒಂದು ನಂಬಿಕೆ ಇದೆ. ಸ್ನೇಹಿತರೆ, ಇಲ್ಲಿ ನೋಡಿ, ಇದಕ್ಕೆ ಮೂಲ ಕಾರಣಗಳನ್ನು ನಾವು ಹುಡುಕ್ತಾ ಹೋದಾಗ ಋಣಬಾಧೆಗಳು, ಅದನ್ನ ಡೆಟ್ ಅಂತ ನಾವೇನು ಹೇಳ್ತೀವಿ, ಇದು ಬಹಳಷ್ಟು ನಮಗೆ ಇನ್ಫ್ಲೂಯೆನ್ಸ್ ಮಾಡ್ತಾ ಹೋಗುತ್ತೆ. ನಮ್ಮಲ್ಲಿ ಏನಾಗುತ್ತೆ ಅಂದರೆ 5 ರೀತಿಯ ಋಣಬಾಧೆಗಳು ಬರ್ತವೆ. ಯಾವುದು ಅಂತ ಹೇಳಿದ್ರೆ ಒಂದು ದೇವಋಣ, ಮತ್ತು ಇನ್ನೊಂದು ಋಷಿ ಋಣ ಅಂತ ಹೇಳ್ತಾರೆ, ಮಾತೃ ಮತ್ತು ಅಂದರೆ ಮಾತಾ ಮತ್ತು ಪಿತೃ ಋಣಗಳು ಬರ್ತವೆ. ಮತ್ತು ಇನ್ನೊಂದು ಯಾವುದು ಅಂತ ಹೇಳಿದ್ರೆ ಪಂಚಭೂತಗಳಿಗೆ ರಿಲೇಟ್ ಆಗಿರ್ತಕ್ಕಂಥ, ಅಂದರೆ ಇದನ್ನ ಭೂತ ಋಣ ಅಂತ ಹೇಳ್ತೀವಿ. ಮತ್ತು ಮತ್ತೊಂದು ಯಾವುದು ಅಂತಂದ್ರೆ ಮನುಷ್ಯ ಋಣ. ಓಕೆ, ಈಗ ನೋಡಿ, ದೇವಋಣ ಅಂತ ನಾವು ತೆಗೆದುಕೊಂಡಾಗ ಅಂದರೆ ದೇವತಾ ಕಾರ್ಯಗಳಲ್ಲಿ ಲೋಪದೋಷಗಳು ಬಂದಾಗ ತಮಗೆಲ್ಲರೂ ಗೊತ್ತಿರ್ಬೋದು, ಈ ನಾವು ಈ ಒಂದು ಕೆಲವು ನೀವು ಟೆಂಪಲ್ಗಳಲ್ಲಿ ಅಂದರೆ ದೇವಸ್ಥಾನಗಳಲ್ಲಿ ಇದು ಬರೆದಿರ್ತಾರೆ. ಏನಂತ ಹೇಳೋದಾದ್ರೆ ಬೇರೆ ಅಂದರೆ ಜಾಗಗಳಲ್ಲಿ ಮಾಡಿರ್ತಕ್ಕಂಥ ಕರ್ಮಗಳು ಕೂಡ ಈ ಒಂದು ದೇವಸ್ಥಾನ ಅಂದರೆ ದೇವಾಲಯಗಳಲ್ಲಿ ಅಂದರೆ ಪುಣ್ಯಕ್ಷೇತ್ರಗಳಲ್ಲಿ ನಾವು ಕಳ್ಕೊಳ್ತೀವಿ. ಆದರೆ ಪುಣ್ಯಕ್ಷೇತ್ರಗಳಲ್ಲೇ ನಾವು ಮಾಡಿದಂಥ ಪಾಪಗಳು ಯಾವಾಗಲೂ ಕೂಡ ಅಂದರೆ ಜನ್ಮ ಜನ್ಮಾಂತರಗಳಲ್ಲೂ ಅದು ನಮಗೆ ಒಂದು ಪಾಪವಾಗಿ ಪರಿಣಮಿಸುತ್ತೆ ಅನ್ನತಕ್ಕಂಥದ್ದು. ನೀವು ಹೇಗೆ ಅಂತ ಹೇಳಿದ್ರೆ, ಪುಣ್ಯಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪೆ ಭವಿಷ್ಯತಿ ಅಂತ ಹೇಳೋದಾದ್ರೆ, ಇದು ಹೇಗೆ ಬರ್ತಾರೆ ಶ್ಲೋಕಗಳು ಅಂತ ಹೇಳಿದ್ರೆ, ಅನ್ಯಕ್ಷೇತ್ರ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ. ಅಂದರೆ ಬೇರೆ ಕ್ಷೇತ್ರಗಳಲ್ಲಿ ಮಾಡತಕ್ಕಂತಹ ಒಂದು ಅಂದರೆ ಒಂದು ಲೋಪದೋಷಗಳು ಪುಣ್ಯಕ್ಷೇತ್ರದಲ್ಲಿ ನಮಗದು ಕಡಿಮೆ ಆಗ್ತದೆ, ಅಂದರೆ ಒಂದು ವಿನಾಯಿತಿಗಳು ಸಿಗ್ತಾ ಹೋಗ್ತದೆ. ಆದರೆ ಪುಣ್ಯಕ್ಷೇತ್ರಗಳಲ್ಲೇ ನಾವು ಮಾಡಿರ್ತಕ್ಕಂಥ ಒಂದು ಪಾಪಕರ್ಮಗಳು ವಜ್ರಲೇಪದ ಅಂದರೆ ಕಲ್ಲಿನಷ್ಟು ಬಲಿಷ್ಠವಾಗಿ ಅದು ನಮಗೆ ಜನ್ಮ ಜನ್ಮಾಂತರಗಳಲ್ಲೂ ಕೂಡ ನಮಗೆ ಅದು ಪೀಡಿಸುತ್ತೆ ಅನ್ನತಕ್ಕಂಥದ್ದು. ಅಂದರೆ ಯಾಕೆ ಇದ್ರ ಬಗ್ಗೆ ನಾನು ಇದ್ರ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ದೇವತಾ ಆರಾಧನೆಗಳಲ್ಲಿ ಅಂದರೆ ದೇವತಾ ಕಾರ್ಯಗಳಲ್ಲಿ ನಾವು ಮಾಡಿರತಕ್ಕಂಥ ಯಾವುದೋ ಲೋಪದೋಷಗಳಾಗಿರ್ಬೋದು, ಅಥವಾ ಈ ನೋಡಿ ಕುಲದೇವರ ಒಂದು ಆರಾಧನೆ ಆಗಿರ್ಬೋದು, ಅಥವಾ ನಮ್ಮ ಮನೆಗಳಲ್ಲಿ ಮಾಡಿರತಕ್ಕಂಥ ಒಂದು ದೇವರಿಗೆ ಸಂಬಂಧಪಟ್ಟತಕ್ಕಂಥ ಕಾರ್ಯಗಳಲ್ಲಿ, ಮತ್ತು ಈ ಕೆಲವರು ಹರಕೆಗಳನ್ನು ಮಾಡ್ಕೊಳ್ತಾರೆ, ಹರಕೆಗಳನ್ನು ನಾವು ತೀರಿಸದೇ ಇದ್ದಾಗ ಇವೆಲ್ಲವೂ ಕೂಡ ಏನಾಗುತ್ತೆ ಅಂತಂದ್ರೆ ದೋಷಗಳಾಗಿ ಪರಿಣಮಿಸುತ್ತೆ. ಇದೇ ಮತ್ತೆ ಇನ್ನೊಂದು ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ಪಿತೃಋಣ ಅಥವಾ ಮಾತೃಋಣ ಅಂತ ಹೇಳ್ತೇವೆ. ಈ ಪಿತೃಋಣ ಅಥವಾ ಮಾತೃಋಣ ಏನು ಅಂತ ಅಂದ್ರೆ, ಈ ಪಿತೃಗಳಿಗೆ ಸಂಬಂಧಪಟ್ಟತಕ್ಕಂಥ ಕಾರ್ಯಗಳನ್ನು ನಾವೇನು ಮಾಡ್ತೀವಿ, ಅದನ್ನು ಸರಿಯಾದ ರೀತಿಯಲ್ಲಿ ನಾವು ಮಾಡದೇ ಇದ್ದಾಗ, ಅಥವಾ ನಮ್ಮ ತಂದೆ ತಾಯಿ ಅಥವಾ ನಮ್ಮ ಪೂಜ್ಯರು ಯಾರು ಇರ್ತಾರೆ ಅಥವಾ ಪೂರ್ವಿಕರು ಯಾರು ಇರ್ತಾರೆ ಅವರ ಒಂದು ಕಾರ್ಯಗಳಾಗಿರ್ಬೋದು, ಅಥವಾ ಅವ್ರನ್ನ ನೋಡಿಕೊಳ್ಳತಕ್ಕಂಥದ್ದು ಒಂದು ಸರಿಯಾದ ರೀತಿಯಲ್ಲಿ ನಾವು ಅವ್ರನ್ನ ಪಾಲನೆಗಳನ್ನು ಮಾಡದೇ ಇದ್ದಾಗ ಏನಾಗ್ತದೆ ಅದು ಕೂಡ ನಮಗೆ ದೋಷಗಳಾಗಿ ಪರಿಣಮಿಸುತ್ತೆ. ಮತ್ತು ಇನ್ನೊಂದು ಏನಾಗುತ್ತೆ ಅಂತಂದರೆ, ಒಂದು ಮನುಷ್ಯ ಋಣ ಅಂತ ಬರುತ್ತೆ. ಮನುಷ್ಯ ಋಣ ಅಂತ ಹೇಳೋದಾದ್ರೆ ಏನಾಗುತ್ತೆ ಅಂತಂದ್ರೆ, ನಾವು ಸಮಾಜಮುಖಿಗಳು, ಅಂದ್ರೆ ಸಮಾಜದಲ್ಲಿ ಬೇರೆ ಬೇರೆ ತಕ್ಕಂಥ ಇವಾಗ ಏನಾಗುತ್ತೆ ನಮ್ಮ ಸಂಬಂಧಗಳಿರ್ತದೆ. ಒಂದು ಥಿಂಕ್ ಮಾಡಿ ಒಂದು ಏನಾಗುತ್ತೆ, ಮಕ್ಕಳಾಗಿರ್ಬೋದು, ನಮ್ಮ ಅಂದ್ರೆ ಶ್ರೀಮತಿ ಅಂದ್ರೆ ನಮ್ಮ ಒಂದು ಸಹೋದರಿ ಆಗಿರ್ಬೋದು, ಸಹೋದರ ಆಗಿರ್ಬೋದು, ನಮ್ಮ ಸ್ನೇಹಿತರಾಗಿರ್ಬೋದು, ಅಥವಾ ನಮ್ಮ ಹೇಗೆ ಅಂತ ನೇಬರ್ಸ್ಗಳು ಅಂತ ಹೇಳ್ತಾರೆ, ನೆರೆಹೊರೆಯವರು ಯಾರು ಇರ್ತಾರೆ, ಇವರೆಲ್ಲರ ಜೊತೆ ನಮ್ಮ ಸಂಬಂಧಗಳು ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಯಾವುದೋ ಒಂದು ಸಂದರ್ಭಗಳಲ್ಲಿ ಕೆಲವು ಭಿನ್ನಾಭಿಪ್ರಾಯಗಳಾಗಿರ್ಬೋದು ಅಥವಾ ಯಾವುದೇ ರೀತಿಯ ಒಂದು ಪ್ರಾಬ್ಲಮ್ಗಳಾಗಿರ್ಬೋದು, ಪ್ರತಿಯೊಂದು ಕೂಡ ನಮ್ಮನ್ನ ಪೀಡಿಸುತ್ತೆ. ಸೊ ಹಾಗಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಅಂದರೆ ಎಲ್ಲವೂ ಕೂಡ ಋಣಗಳಾಗಿ ನಮಗೆ ಇಲ್ಲಿ ಅಂದರೆ ನಮಗೆ ಪ್ರಾಬ್ಲಮ್ಗಳನ್ನು ನಾವು ಫೇಸ್ ಮಾಡೋಕ್ಕೆ ಕಾರಣಗಳಾಗ್ತದೆ. ಭೂತ ಋಣ ಆಗಿರ್ಬೋದು. ಇಲ್ಲಿ ಏನಾಗುತ್ತೆ ಅಂದರೆ, ಭೂತ ಋಣ ಅಂತ ಹೇಳೋದಾದ್ರೆ ಥಿಂಕ್ ಮಾಡಿ, ನಾವು ಈ ಒಂದು ಪ್ರಪಂಚದಲ್ಲಿ ಈ ಭೂಮಿ ಮೇಲೆ ಏನಿದೀವಿ, ಇಲ್ಲಿ ಬೇರೆ ಬೇರೆ ಪ್ರಾಣಿಗಳು ಕೂಡ ಇದೆ. ಪಂಚಭೂತಗಳಂದ್ರೆ ಈ ಇಡೀ ಭೂಮಿ ಈ ಒಂದು ನಾವೇನು ನಾವು ಕನ್ಸಿಡರೇಷನ್ಸ್ ಮಾಡ್ತೀವಿ, ಇದು ಪಂಚಭೂತಗಳಿಂದ ಅಂದರೆ ಸ್ಥಾಪಿತವಾಗಿದೆ ಅಲ್ವಾ. ಅಂದರೆ ನಾವೇನು ಬದುಕ್ತಾ ಇದ್ವಿ ಪಂಚಭೂತಗಳಿಗೆ ಸಂಬಂಧ, ಅಂದರೆ ನಮ್ಮ ಈ ಒಂದು ಪರಿಸರಕ್ಕೆ ಸಂಬಂಧಪಟ್ಟತಕ್ಕಂತೆ ಪ್ರಾಣಿಗಳು ಯಾವ್ಯಾವ ಇರ್ತವೆ, ಯಾರಿಗೂ ಕೂಡ ನಮ್ಮ ತೊಂದರೆಗಳನ್ನು ಮಾಡಬಾರ್ದು.
ನಾವು ಒಂದು ಎಕ್ಸಾಂಪಲ್ ತಗೊಳಕ್ ಹೋಯ್ತು ಅಂದರೆ ಸರ್ಪದೋಷಗಳಾಗಿರ್ಬೋದು. ಸೊ ಈ ಸರ್ಪದೋಷಗಳು ಅಥವಾ ಈ ನಾವು ನಾಗದೋಷಗಳು ಅಂತ ನಾವು ಕನ್ಸಿಡರ್ ಮಾಡ್ತೀವಿ, ಇವು ಕೂಡ ನಾವು ಯಾವುದೋ ಒಂದು ಪ್ರಾಣಿಗಳಿಗೆ ನಾವು ಹಿಂಸೆಯನ್ನು ಮಾಡ್ತೀವಿ. ಹಿಂಸೆಗಳು ಮಾಡಿದಾಗ ಅವು ಕೂಡ ಒಂದು ವೇದನೆ ಆಗುತ್ತಲ್ವ, ಅವು ಕೂಡ ತೊಂದರೆಯನ್ನು ಅಥವಾ ನೋವನ್ನು ಅನುಭವಿಸುತ್ತಲ್ಲ. ಇವೆಲ್ಲವೂ ಕೂಡ ಏನಾಗುತ್ತೆ ಅಂತಂದರೆ ನಮಗೆ ಪಾಪ ಕಾರ್ಯಗಳಾಗಿ ನಮಗದೇನಾಗುತ್ತೆ ಅಂತಂದರೆ ನಾವು ಸಫರ್ಗಳನ್ನ ಪಡ್ತಾ ಹೋಗ್ತೀವಿ. ಮತ್ತೊಂದು ನಾನು ಹೇಳಕ್ಕೆ ಇಷ್ಟಪಡೋದಾದರೆ ಋಷಿ ಋಣ. ಈ ಋಷಿ ಋಣ ಅಂತ ಹೇಳೋದಾದರೆ ಗುರುಗಳಿಗೆ ಸಂಬಂಧಪಟ್ಟತಕ್ಕಂತೆ ನಮಗೆ ಯಾರು ಒಂದು ಗೈಡೆನ್ಸ್ ಮಾಡ್ತಾರೆ ಅವರಿಗೆ ನಾವು ಒಂದು ಸರಿಯಾದ ರೀತಿಯಲ್ಲಿ ಅವರಿಗೆ ಒಂದು ಗೌರವವನ್ನು ಕೊಡದೇ ಇದ್ದಾಗಲೂ ಕೂಡ ಇವೆಲ್ಲವೂ ಕೂಡ ನಮ್ಗೆ ಏನಾಗಿದೆ ದೋಷಗಳಾಗ್ತವೆ. ಇಲ್ಲಿ ನೋಡಿ, ನಾವು ಯಾರಿಗಾದ್ರೂ ತೊಂದರೆಯನ್ನ ಮಾಡದೇ ಇದ್ರೆ ಅವ್ರು ನಮ್ಗೆ ಆಶೀರ್ವಾದ ಮಾಡ್ತಾರೆ, ಇಲ್ಲ ಶಪಿಸ್ತಾರಲ್ವಾ, ಛೇ ನನಗೆ ಇಂಥವ್ರಿಂದ ನಮಗೆ ಒಂದು ಹೇಗೆ ಅಂತ ತೊಂದರೆ ಆಯಿತು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇದೇನಾಗುತ್ತೆ ಅಂದರೆ ಋಣಬಾಧೆಗಳು ಶಾಪವಾಗ್ತವೆ, ಈ ಶಾಪಗಳೇ ನಮಗೆ ದೋಷವಾಗ್ತವೆ. ಅಂದರೆ ಇದೇ ನಮಗೆ ಒಂದು ನೆಗೆಟಿವಿಟಿ ಆಗಿ ಪ್ರಾಬ್ಲಮ್ಸ್ಗಳಿಗೆ ಅಂದರೆ ನಮಗೆ ಸಿ because ಇಲ್ಲಿ ನೋಡಿ, ಅದನ್ನೇ ನಾನು ನಿಮಗೆ ಪ್ರತಿಯೊಂದು ಕೂಡ ನಾನು ಎಕ್ಸಾಂಪಲ್ಸ್ಗಳಾಗಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದು, ನಾವು ಮಾಡೋತಕ್ಕಂಥ ಅಂದರೆ ನಾವು ಏನು ಒಂದು ಕಾರ್ಯಗಳನ್ನು ಮಾಡ್ತೀವಿ, ಈ ಕಾರ್ಯಗಳಲ್ಲಿ ಲೋಪದಗಳು ಉಂಟಾದಾಗ ಅದು ದೋಷಗಳಾಗುತ್ತೆ. ಅಂದರೆ ಯಾವುದೇ ಒಂದು ಫಾಲ್ಟ್ಗಳಾಗಿರ್ಬೋದು ಅಥವಾ ಫ್ಲಾಸ್ಗಳು, ಅದೇನಾಗುತ್ತೆ ಅಂತಂದರೆ ನಮಗೆ ಯಾವ್ದಾರ ರಿಸಲ್ಟ್ ಆಗುತ್ತೆ ಅಂತ ಹೇಳೋದಾದ್ರೆ ನೋಡಿ, ನಮಗದು ಕಾರ್ಮಿಕ್ ಎಫೆಕ್ಟ್ ಆಗಿ ಅದು ನಮಗೆ ಪ್ರಾಬ್ಲಮ್ಗಳನ್ನು ನೀಡುತ್ತೆ. ಸೊ ಹಾಗಾಗಿ ನಾವು ಯಾವುದೇ ಒಂದು ಎಷ್ಟು ಕಾನ್ಷಿಯಸ್ ಆಗಿರಬೇಕು ಅಂತ ಹೇಳೋದಾದ್ರೆ ಬಹಳ ಪ್ರಜ್ಞಾವಂತರಾಗಿರಬೇಕು. ನಾವು ಬದುಕುವಾಗ ನಾವು ಕೂಡ ಬದುಕಬೇಕು, ಇತರರಿಗೆ ನಮ್ಮಿಂದ ಯಾವುದೇ ರೀತಿಯ ತೊಂದರೆಗಳಾಗಬಾರದು. ಯಾಕೆ ಅಂತ ಹೇಳಿದ್ರೆ ಆ ತೊಂದರೆಗಳು ಖಂಡಿತವಾಗಿ ನಮಗೆ ಆ ಒಂದು ಅದೇ ರಿಸಲ್ಟ್ ಆಗಿ ನಾವು ಕೂಡ ತೊಂದರೆಗೆ ಒಳಗಾಗ್ತೀವಿ. ಸೊ ಅದನ್ನೇ ಆಕ್ಚುಲಿ ಇದು ಹೇಳೋದು, ಪೂರ್ವಜನ್ಮ ಕೃತಂ ಪಾಪಂ ವ್ಯಾಧಿ ರೂಪೇಣ ಪೀಡ್ಯತೆ ಅಂತ ಹೇಳಿದ್ರೆ ನಾವು ಮಾಡಿರತಕ್ಕಂಥ ಒಂದು ಕರ್ಮಗಳೇ ಈ ಕರ್ಮದ ಫಲವಾಗಿ ನಾವು ಖಂಡಿತವಾಗಿ ನೋವನ್ನು ಅನುಭವಿಸ್ತೀವಿ ಸ್ನೇಹಿತರೆ. ಸೊ ಹಾಗಾಗಿ ಇದಕ್ಕೆ ಮೂಲ ಕಾರಣ ಏನಾಗುತ್ತೆ ಅಂತ ಹೇಳೋದಾದ್ರೆ ನೋಡಿ, ಕರ್ಮಫಲಗಳಿಗೆ ಋಣಬಾಧೆ, ಆ ಋಣಬಾಧೆಗಳಾಗಿ ಏನಾಗ್ತದೆ ಅಂದರೆ ಶಾಪವಾಗ್ತದೆ. ನಂತರದಲ್ಲಿ ಇವುಗಳಿಗೆ ನಮಗೆ ದೋಷಗಳಾಗಿ ಪರಿಣಮಿಸುತ್ತೆ ಸ್ನೇಹಿತರೆ. ಈಗ ನಮಗೆ ದೋಷಗಳಾಯಿತು, ಈ ದೋಷಗಳನ್ನ ನಾವು ಹೆಂಗೆ ಕಂಡುಹಿಡಿಯೋದು ಅಥವಾ ನಮಗೆ ಈ ದೋಷ ಇದೆ ಅಂತ ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಜನ್ಮ ಕುಂಡಲಿಯಲ್ಲಿ ನೋಡಿ ಗ್ರಹಗಳಾಗಿರ್ಬೋದು, ಭಾವ ವಿಶ್ಲೇಷಣೆಯ ಮೂಲಕ ನಾವು ಏನಾಗ್ತದೆ ಅಂತ ಹೇಳಿದ್ರೆ, ಇವಾಗ ಥಿಂಕ್ ಮಾಡಿ ನಮಗೆ ಎಲ್ಲೋ ಒಂದು ಥಿಂಕ್ ಮಾಡಿ ನಮಗೆ ಒಂದು ಮಕ್ಕಳಿಗೆ ಒಂದು ಸಂಬಂಧಪಟ್ಟತಕ್ಕಂಥ ಪ್ರಾಬ್ಲಮ್ಗಳನ್ನು ಫೇಸ್ ಮಾಡ್ತಾ ಇರ್ತೀವಿ. ಅಂಥ ಸಂದರ್ಭದಲ್ಲಿ ಇದಕ್ಕೆ ಕಾರಕ ಆಗಿರತಕ್ಕಂಥ ಗ್ರಹದ ಬಗ್ಗೆ ನಾವು ತಿಳ್ಕೋಬೇಕು. ಅದೇ ರೀತಿಯಲ್ಲಿ ಈಗ ನೋಡಿ, ನಮಗೆ ಮಕ್ಕಳಿಗೆ ಸಂಬಂಧಪಟ್ಟ ಅಂತ ಹೇಳಿದಾಗ ನಾವೇನು ಮಾಡಿದ್ವಿ, ಐದನೇ ಭಾವವನ್ನು ನೋಡ್ತೀವಿ. ಸೊ ಅಂದ್ರೆ ಇಲ್ಲೇನಾಗುತ್ತೆ ಅಂದ್ರೆ ಐದನೇ ಭಾವದಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಅಥವಾ ಗುರುಗ್ರಹಕ್ಕೆ ಸಂಬಂಧಪಟ್ಟತಕ್ಕಂಥ ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಅದನ್ನು ನೋಡ್ಬೇಕು. ಅಂದ್ರೆ ಗ್ರಹ ಮತ್ತು ಭಾವಗಳ ಒಂದು ವಿಶ್ಲೇಷಣೆಯನ್ನು ಮಾಡಿ ನಮಗೆ ನಮ್ಮ ಕುಂಡಲಿಯಲ್ಲಿ ಯಾವ ಭಾವಕ್ಕೆ ಅಥವಾ ನಮಗೆ ಯಾವ ರೀತಿಯ ಪ್ರಾಬ್ಲಮ್ಗಳಾಗ್ತಾ ಇದೆ ಅದ್ರ ಬಗ್ಗೆ ನಾವು ತಿಳ್ಕೊಳ್ಬೋದು.
ಇಲ್ಲಿ ನಾನು ನಿಮಗೆ ಒಂದು ಎಕ್ಸಾಂಪಲ್ ಆಗಿ ನಾನು ಏನಾಗ್ತದೆ ಅಂತಂದ್ರೆ ಒಂದು ಜನರಲ್ ಆಗಿ ಬರತಕ್ಕಂಥ ಇಲ್ಲಿ ನೋಡಿ, ಆರನೇ ಭಾವವನ್ನು ನಾವು ಕರ್ಮ ಅಂದ್ರೆ ಕರ್ಮಫಲಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಕರ್ಮಕ್ಕೆ ಸಂಬಂಧಪಟ್ಟಂತೆ ನಾವು ಆರನೇ ಅಂದ್ರೆ ಈ ಒಂದು ಏನು ನಾವು ಜಾಸ್ತಿ ಒಂದು ಪ್ರಾಬ್ಲಮ್ಗಳನ್ನ ಫೇಸ್ ಮಾಡ್ತಾ ಇದ್ದೀವಿ, ಇದೆಲ್ಲ ಏನಾಗುತ್ತೆ ಅಂದ್ರೆ ನಮ್ಮ ಆರನೇ ಭಾವದಿಂದ ಜಾಸ್ತಿ, because ಯಾಕಂದ್ರೆ ರೋಗಗಳಾಗಿರ್ಬೋದು, ನಮಗೆ ಶತ್ರುಗಳಿಂದ ನಮ್ಗೆ ತೊಂದರೆ ಆಗಿರ್ಬೋದು, ಅಥವಾ ನಾವು ಲೈಫ್ನಲ್ಲಿ ಫೇಸ್ ಮಾಡತಕ್ಕಂಥ ಹಲವಾರು ಚಾಲೆಂಜಸ್ಗಳು ನಮಗೆ ಆರನೇ ಭಾವದಿಂದ ಉತ್ಪತ್ತಿ ಆಗ್ತದೆ. ಸೊ ಹಾಗಾಗಿ ಇಲ್ಲಿ ನೋಡಿ, 6, 8, 12ನೇ ಭಾವ, ಸೊ that is 6, 8 ಮತ್ತೆ 12 ಭಾವನ ದುಸ್ಥಾನ ಅಂತ ಹೇಳ್ತೀವಿ. ನಾರ್ಮಲ್ ಆಗಿ ಏನಾಗ್ತದೆ ಅಂತಂದ್ರೆ ನಮಗೆ 6, 8, 12ನೇ ಭಾವದಿಂದ ಲಾಟ್ ಆಫ್ ನಮಗೆ ಬಹಳಷ್ಟು ನಾವು ಚಾಲೆಂಜಸ್ಗಳನ್ನ ನಾವು ಫೇಸ್ ಮಾಡ್ತಾ ಹೋಗ್ತೀವಿ ಅಥವಾ ಎಕ್ಸ್ಪೆಕ್ಟ್ ಮಾಡ್ತಾ ಹೋಗ್ತೀವಿ. ಅದೇ ರೀತಿಯಲ್ಲಿ 3 ಈ ಒಂದು ಕಾಂಬಿನೇಷನ್ ಮತ್ತೆ ಮತ್ತೊಂದು ಕಾಂಬಿನೇಷನ್ ಯಾವುದು ಅಂತಂದ್ರೆ 3, 6 ಮತ್ತೆ 11ನೇ ಭಾವ, ಇದನ್ನ ನಾವು ತ್ರಿಷದಯ ಸ್ಥಾನಗಳು ಅಂತ ಹೇಳ್ತೀವಿ. ಇದರಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ನೋಡಿ, ಮೂರನೇ ಭಾವ ನಮ್ಗೆ ಏನಾಗುತ್ತೆ ಅಂತಂದ್ರೆ ನಾವು ಮಾಡೋತಕ್ಕಂಥ ಯಾವುದೇ ಒಂದು ಕಾರ್ಯಗಳಾಗಿದೆಯಲ್ಲ ಅದು ನಮಗೆ ಮನಸ್ಸಿಗೆ ಅನಿಸಿ ನಾವು ಮಾಡೋತಕ್ಕಂಥ ಇನಿಷಿಯೇಷನ್ ಆಗ್ತವಲ್ಲ, ಅದು ನಮಗೆ ಮೂರನೇ ಭಾವದಿಂದ ಆಗ್ತದೆ. ಅಂದ್ರೆ ಈ ಒಂದು 3, 6, 11ನೇ ಭಾವವನ್ನು ನಾವು ಹೇಗೆ ಹೇಳ್ಬೋದು ಅಂತಂದ್ರೆ ಆಸೆ ಆಗಿರ್ಬೋದು. ನೋಡಿ, ಇದು ಆಸೆಗೆ ಸಂಬಂಧಪಟ್ಟತಕ್ಕಂತೆ, ಮತ್ತು ಇದು ಕೋಪ, ನಮ್ಮಲ್ಲಿ ಈ ತಾಳ್ಮೆಗಳನ್ನ ಕಳ್ಕೊಳ್ಳೋದಿದೆಯಲ್ಲ, ಇವೆಲ್ಲವೂ ಕೂಡ ಆರನೇ ಭಾವದಿಂದ ಆಗ್ತದೆ. ಅದೇ ರೀತಿಯಲ್ಲಿ 11ನೇ ಭಾವ ಎಷ್ಟರ ಮಟ್ಟಿಗೆ ಇದು ನಮ್ಗೆ ಒಳ್ಳೆ ಫಲವನ್ನು ಕೊಡುತ್ತೆ, ಅದೇ ರೀತಿಯಲ್ಲಿ ನಮಗೆ ದುರಾಸೆಯನ್ನ ಅಂದ್ರೆ ಲೋಭದ, ಅಂದ್ರೆ ಏನಾಗುತ್ತೆ ಹೇಳ್ತೀವಿ ಅಂತ ಹೇಳಿದ್ರೆ ಈ ಗ್ರೀಡಿ ಅಂತ ಹೇಳ್ತೀವಿ ಗೊತ್ತಾ. ಸೊ ಇದಕ್ಕೆಲ್ಲ ಯಾವುದೋ ಒಂದು ರಿಸಲ್ಟ್ ಆಗುತ್ತೆ ಅಂತ ಹೇಳಿದ್ರೆ ನಮ್ಗೆ 11ನೇ ಭಾವದಿಂದ ನಾವು ತಿಳಿದುಕೊಳ್ಬೋದು. ಸೊ ಹಾಗಾಗಿ ಏನಾಗುತ್ತೆ ಅಂದ್ರೆ ನಮ್ಮಲ್ಲಿ ಈ ಒಂದು ದುರಾಸೆಗಳಾಗಿರ್ಬೋದು ಅಥವಾ ಬಹಳಷ್ಟು ಕೋಪವಾಗಿ ನಾವು ನಡ್ಕೊಳ್ಳೋದಾಗಿರ್ಬೋದು, ಇದರಿಂದನೇ ನಾವು ಬೇರೆಯವ್ರನ್ನ ತೊಂದರೆಗಳನ್ನ ಮಾಡ್ತಾ ಹೋಗ್ತೀವಿ. ಸೊ ಹಾಗಾಗಿ ಏನಾಗುತ್ತೆ ಅಂತಂದ್ರೆ ಮೂರನೇ ಭಾವ ಆಗಿರ್ಬೋದು, ಆರನೇ ಭಾವ ಆಗಿರ್ಬೋದು ಮತ್ತು 11ನೇ ಭಾವದ ಬಗ್ಗೆನೂ ಕೂಡ ನಾವು ವಿಶ್ಲೇಷಣೆಯನ್ನ ಮಾಡಬೇಕು ಸ್ನೇಹಿತರ. ಮತ್ತು ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ನಮಗೆ ಹೋಗಿ ತೊಂದರೆಗಳು ಬರ್ತವೆ. ತೊಂದರೆಗಳನ್ನು ನಾವು ಹೇಗೆ ಯಾವ ಒಂದು ರೀತಿಯಲ್ಲಿ ನಾವು ತಿಳಿದುಕೊಳ್ತೀವಿ ಅಂತ ಹೇಳೋದಾದ್ರೆ ನಾವು ಇದಕ್ಕೆ ಸಂಬಂಧಪಟ್ಟತಕ್ಕಂಥ ಗ್ರಹದಿಂದ ಮತ್ತು ಭಾವಗಳನ್ನು ವಿಶ್ಲೇಷಣೆ ಮಾಡುವ ಮೂಲಕ, ಅಂದ್ರೆ ನಮ್ಮ ಒಂದು ಕುಂಡಲಿಯಲ್ಲಿ ಈ ಗ್ರಹ ಮತ್ತು ಸಂಬಂಧಪಟ್ಟತಕ್ಕಂಥ ಭಾವಗಳನ್ನು ವಿಶ್ಲೇಷಣೆ ಮಾಡಿ ನಮಗೆ ಈ ಒಂದು ಭಾವದಿಂದ ಅಥವಾ ಈ ಒಂದು ಗ್ರಹದಿಂದ ನಮಗೆ ಪ್ರಾಬ್ಲಮ್ಗಳನ್ನು ಫೇಸ್ ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ನಾವು ತಿಳಿದುಕೊಳ್ಬೋದು. ನಂತರದಲ್ಲಿ ನಮಗೆ ಪರಿಹಾರಗಳು ಬೇಕಲ್ವಾ. ಈಗ ನಾವು ಯಾವುದೋ ಒಂದು ಪ್ರಾಬ್ಲಮ್ಗಳನ್ನು ಫೇಸ್ ಮಾಡ್ತಾ ಇದೀವಿ ಅಂತಂದ್ರೆ ಅಲ್ಟಿಮೇಟ್ ಆಗಿ ನಮ್ಗೆ ಏನ್ ಬೇಕಾಗಿರೋದು ರೆಮಿಡಿಗಳು ಬೇಕು. ಸೊ ಓಕೆ, ಈಗ ನಾವು ಯಾವುದೋ ಒಂದು ಚಾಲೆಂಜಸ್ಗಳನ್ನ ಒಂದು ನಾವು ಫೇಸ್ ಮಾಡ್ತಾ ಇದೀವಿ, ಅದಕ್ಕೆ ಸಂಬಂಧಪಟ್ಟಂತೆ ನಮಗೆ ಸೊಲ್ಯೂಷನ್ಸ್ ಅಥವಾ ರೆಮಿಡೀಸ್ಗಳು ಬೇಕಲ್ವಾ. ಹಾಗಾದ್ರೆ ರೆಮಿಡೀಸ್ಗಳನ್ನು ಯಾವ ರೀತಿಯಲ್ಲಿ ಪಡ್ಕೊಳ್ಬೇಕು ಸೊ ಅನ್ನೋದ್ರ ಬಗ್ಗೆ ನಾವು ಒಂದು ವಿಚಾರಗಳನ್ನ ಮಾಡಿದಾಗ ಸ್ನೇಹಿತರೆ, ಇಲ್ಲಿ ಯಾವುದೇ ಒಂದು ನೀವು ಕ್ಲಾಸಿಕಲ್ ಟೆಕ್ಸ್ಟ್ ಅಂದರೆ ಯಾವುದೇ ಒಂದು ಪುಸ್ತಕಗಳಾಗಿರ್ಬೋದು, ಅಂದರೆ ಸಂಬಂಧಪಟ್ಟತಕ್ಕಂಥ ಜ್ಯೋತಿಷ್ಯ ಆಗಿರ್ಬೋದು, ಆಧ್ಯಾತ್ಮಕ್ಕೆ ಸಂಬಂಧಪಟ್ಟಿರತಕ್ಕಂಥ ಸಾಕಷ್ಟು ಕೃತಿಗಳಲ್ಲಿ ಒಂದು ಉಲ್ಲೇಖ ಆಗಿದೆ. ಯಾವುದು ಅಂತ ಹೇಳಿದ್ರೆ ನಾವು ಮಾಡತಕ್ಕಂಥ ಉಪಾಸನೆ. ಅಂದರೆ ಇದಕ್ಕೆ ನಾನು ಬರ್ತೀನಿ ನೋಡಿ. ಒಂದು ಯಾವ ರೀತಿಯಲ್ಲಿ ಮಾಡ್ಕೋಬೋದು ಅಂತ ಹೇಳೋದಾದ್ರೆ, ನಾವು ಒಂದು ಪೂಜೆಯ ಮೂಲಕ ಅಥವಾ ಯಜ್ಞಗಳ ಮೂಲಕ ಅಂತ ಹೇಳ್ತೇವೆ. ಅಂದರೆ ಇಲ್ಲಿ ಏನಾಗುತ್ತೆ ಅಂದರೆ, ಯಜ್ಞಗಳು ಅಂತ ಹೇಳಿದ್ರೆ ಹೋಮ ಯಜ್ಞಗಳು ಬರ್ತವೆ. ಇದೇನಾಗುತ್ತೆ ಅಂದರೆ ಸ್ಯಾಕ್ರಿಫೈಸ್, ಅಂದರೆ ತ್ಯಾಗದ ಮನೋಭಾವನೆಯಲ್ಲಿ ನಾವು ದೇವತಾ ಕಾರ್ಯಗಳನ್ನು ಮಾಡುವಂಥದ್ದು. ಸ್ನೇಹಿತರೆ, ಈ ಉಪಾಸನೆ ಅನ್ನೋದಿದೆಯಲ್ಲ, ಇದು ಮ್ಯಾಕ್ಸಿಮಮ್ ರಿಸಲ್ಟ್ ಕೊಡತಕ್ಕಂಥ ಒಂದು ಕಾರ್ಯಗಳು. ಏನಾಗುತ್ತೆ ಅಂದರೆ, ಭಗವಂತನಿಗೆ ನಾವು ಶರಣಾಗ್ತೀವಲ್ಲ, ನಮ್ಮ ಮಾಡಿದ ತಪ್ಪಿನ ಬಗ್ಗೆ ಅರಿವಾಗಿ ಆ ಒಂದು ಕ್ಷಮಾಪಣೆಯಿಂದ ನಾವು ಭಗವಂತನಲ್ಲಿ ನಾವು ಶರಣಾಗತಿ ಆಗ್ತೀವಲ್ಲ, ಎಲ್ಲೋ ಒಂದು ಕಡೆ ನಾವು ಸಾರಿ ಅನ್ನೋದು ಒಂದು ಪದವನ್ನು ಬಳಸಿ ಅಂದರೆ ಭಗವಂತನಿಗೆ ನಾವು ಶರಣಾಗ್ತೀವಲ್ಲ, ಇದಕ್ಕಿಂತ ಅಲ್ಟಿಮೇಟ್ ಆಗಿರತಕ್ಕಂಥ ರೆಮಿಡಿಗಳಿಲ್ಲ. Because ಯಾಕೆ ಅಂತ ಹೇಳಿದ್ರೆ, ಭಗವಂತನಿಗೆ ನಾವು ಯಾವಾಗ ನಮ್ಮ ಹೌದು ನನ್ನಿಂದ ಈ ಥರ ತಪ್ಪುಗಳಾಗಿದೆ, ಇದಕ್ಕೆ ದಯವಿಟ್ಟು ನನಗೆ ಕ್ಷಮಾಪಣೆಯನ್ನು ನೀಡು ಅಥವಾ ನನ್ನ ಕ್ಷಮಿಸು ಅನ್ನತಕ್ಕಂಥ ಒಂದು ಮನೋಭಾವನೆಯಲ್ಲಿ ಅಥವಾ ಆ ಒಂದು ಚಿಂತಿತವಾಗಿ ನಾವು ಭಗವಂತನಲ್ಲಿ ಕೇಳ್ಕೊಂಡಾಗ ಖಂಡಿತವಾಗಿ ಅದರಿಂದ ನಮ್ಗೆ ಏನಾಗುತ್ತೆ ಅಂದರೆ ನೆಕ್ಸ್ಟ್ ಮೊಮೆಂಟಿಂದಾನೇ ನಮಗೆ ಅದು ಒಂದು ಏನಾಗುತ್ತೆ ಅಂದರೆ ಆ ಇಂಟೆನ್ಸಿಟಿಗಳ ಬದಲಾವಣೆಗಳು ಅಥವಾ ಆ ಒಂದು ಇಂಟೆನ್ಸಿಟಿ ಏನಾಗುತ್ತೆ ಅದು ಎಲ್ಲೋ ಒಂದು ಕಡೆ ಕಡಿಮೆ ಆಗತಕ್ಕಂಥ ಒಂದು ಸೂಚನೆಗಳು ಬರ್ತವೆ. Because ಯಾಕೆ ಅಂತ ಹೇಳಿದ್ರೆ, ನಾವು ಮತ್ತು ಭಗವಂತನ ನಡುವೆ ಈ ಆಧ್ಯಾತ್ಮ ಅನ್ನುವಂಥದ್ದು ಬಹಳಷ್ಟು ಒಂದು ದೊಡ್ಡದಾದ ಒಂದು ವಿಷಯ ಸ್ನೇಹಿತರೆ. ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಮತ್ತು ಭಗವಂತನ ನಡುವೆ ನಮ್ಮ ಆ ಒಂದು ಸಂಬಂಧಗಳಿದೆಯಲ್ಲ, ಇದು ಎಷ್ಟರ ಮಟ್ಟಿಗೆ ಏರ್ಪಾಡಾಗತ್ತೆ ಅನ್ನೋಂಥದ್ದೇ ಮುಖ್ಯ. ಇಲ್ಲಿ ಏನಾಗುತ್ತೆ ಅಂತಂದ್ರೆ, ಒಂದು ದೇವತಾ ಉಪಾಸನೆ ಅಂತಂದ್ರೆ ಭಗವಂತನ ಒಂದು ನಾಮಸ್ಮರಣೆಯನ್ನ ಮಾಡಿದಾಗ ಖಂಡಿತವಾಗಿ ಎಲ್ಲೋ ಒಂದು ಕಡೆ ಆ ಭಗವಂತನೇ ನಮ್ಮ ಒಂದು ಭಕ್ತಿಗೆ ಮೆಚ್ಚಿ ಖಂಡಿತವಾಗಿ ಯಾವುದೋ ಒಂದು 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 ಹೇಗೆ ಅಂತ ಹೇಳೋದಾದ್ರೆ, ಅವನೇ ಎಲ್ಲಾದರೂ ಒಂದು ಕಡೆ ಒಂದು ರೆಮಿಡಿಯನ್ನು ಸೂಚಿಸ್ಬೋದು. ಅಂದರೆ because that is what actually ಅದು ಪವರ್ ಆಫ್ ಸ್ಪಿರಿಚುಯಾಲಿಟಿ ಅಂತ ಹೇಳೋದು. ಮತ್ತೊಂದು ಯಾವುದು ಅಂತ ಹೇಳೋದಾದ್ರೆ ಚಾರಿಟಿ, ಅಂದರೆ ದಾನದ ಮೂಲಕ. ಒಂದು ದಾನ ಅನ್ನುವಂಥದ್ದು ದೊಡ್ಡ ಪದ ಆಗ್ತದೆ, ಸೇವೆ ಮೂಲಕ ಅಂತ ತಿಳ್ಕೊಳ್ಳೋಣ. ನಾವು ಮಾಡತಕ್ಕಂಥ ಒಂದು ಸೇವೆ ಮೂಲಕ ಖಂಡಿತವಾಗಿ ನಾವೇನಾಗುತ್ತೆ ಅಂತಂದರೆ ನಮ್ಮಲ್ಲಿ ಇರೋತಕ್ಕಂಥ ಈ ಒಂದು ನೆಗೆಟಿವ್ ಎಫೆಕ್ಟ್ಗಳ ನೋಡಿ, ಯಾವುದೇ ಕಾರಣಕ್ಕೂ ನಾನು ಒಂದು ಮಾಡಿದ ಏನೋ ಒಂದು ತಪ್ಪುಗಳಾಗಿದೆ, ಇದಕ್ಕೆ ನನಗೆ ನೋಡಿ ನನಗೆ ನಾನು ಶಿಕ್ಷೆಯನ್ನು ನಾನು ಅನುಭವಿಸಲ್ಲ ಅಥವಾ ನನಗೆ ಈ ಶಿಕ್ಷೆಯೇ ಬೇಡ ಅಂತಂದರೆ ಖಂಡಿತವಾಗಿ ಆಗಲ್ಲ. ನಾವು ಮಾಡಿದ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸಲೇಬೇಕು. ಆದರೆ ಆ ಶಿಕ್ಷೆಯ ಇಂಟೆನ್ಸಿಟಿ ಇದೆಯಲ್ಲ, ಪ್ರಭಾವವನ್ನು ನಾವು ಕಡಿಮೆ ಮಾಡ್ಕೋಬೋದು. ನೋಡಿ, ದೇವರಿಗೆ ಒಂದು ಭಕ್ತಿಯ ಮೂಲಕ ನಾವು ಏನು ಆರಾಧನೆ ಮಾಡ್ತೀವಿ, ಜ್ಯೋತಿಷ್ಯದಲ್ಲಿ ಎಷ್ಟರ ಮಟ್ಟಿಗೆ ತುಂಬ ಭಾಳಷ್ಟು ಈ ವಿಷಯಗಳು ಅಡಗಿದೆ ಅಂತ ಹೇಳಿದ್ರೆ ನೋಡಿ, ಖಂಡಿತವಾಗಿ ನಾವು ಮಾಡಿದ ತಪ್ಪಿಗೆ ನಮ್ಮಲ್ಲಿ ಹೇಗತ್ತೆ ಅಂದರೆ ಕ್ಷಮಾಪಣೆಯನ್ನು ಪಡೆದಾಗ ಎಲ್ಲೋ ಒಂದು ಕಡೆ ಆ ಪ್ರಭಾವಗಳಿದೆಯಲ್ಲ, ಸೊ ಆ ಪ್ರಭಾವಗಳಲ್ಲಿ ಕಡಿಮೆ ಆಗುತ್ತೆ ಹೊರತು ನಮಗೆ ಶಿಕ್ಷೆಗಳೇ ಆಗಲ್ಲ ಇಲ್ಲ. ಖಂಡಿತವಾಗಿ ನಮ್ಗೆ ಶಿಕ್ಷೆಯನ್ನು ಅನುಭವಿಸಲೇಬೇಕಾಗುತ್ತೆ. ಆದರೆ ಏನಾಗುತ್ತೆ ಅಂತಂದರೆ ಆ ಇಂಟೆನ್ಸಿಟಿ, ತೀವ್ರತೆಗಳು ಕಡಿಮೆ ಆಗ್ತದೆ. ನಾವು ಭಗವಂತನಿಗೆ ಒಂದು ಪರಿಹಾರ ಒಂದು ರೂಪದಲ್ಲಿ ನಾವು ಭಗವಂತನ ಬೇಡ್ಕೊಂಡಾಗ ಖಂಡಿತವಾಗಿ ಎಲ್ಲೋ ನಾವು ಆ ಒಂದು ಇಂಟೆನ್ಸಿಟಿ ಇದೆಯಲ್ಲ, ಆ ಪ್ರಭಾವಗಳು ಕಡಿಮೆ ಆಗ್ತದೆ ಹೊರತು ನಾವು ಶಿಕ್ಷೆಯಿಂದ ನಾವು ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಓಕೆನಾ? ಸೊ ನಂತರದಲ್ಲಿ ಏನಾಗುತ್ತೆ ಅಂದರೆ ಒಂದು ಪೂಜೆ ಆಗಿರ್ಬೋದು ಅಥವಾ ದಾನದ ಮೂಲಕ ನಾವು ಭಗವಂತನಿಗೆ ಒಂದು ಹೇಗೆ ಅಂತ ಹೇಳಿದ್ರೆ ನಮ್ಮ ಮತ್ತು ನಮ್ಮ ತಿಳಿಸ್ದ ಹಾಗೆ ಭಗವಂತ ಮತ್ತು ನಮ್ಮ ನಡುವೆ ಇರತಕ್ಕಂಥ ಒಂದು ಸಂಬಂಧವನ್ನು ನಾವು ಗಟ್ಟಿಗೊಳಿಸ್ಕೊಂಡಾಗ ಖಂಡಿತವಾಗಿ ಆ ಮಾರ್ಗವನ್ನು ಭಗವಂತನೇ ಸೂಚಿಸ್ತಾನೆ. ಅಂದರೆ ಆ ದೇವತಾ ಕಾರ್ಯಗಳು ಅಷ್ಟರ ಮಟ್ಟಿಗೆ ಇರಬೇಕು. ಇದು ಇರಬೇಕು ಅಂತಂದರೆ ನಾವು ಹೇಗೆ ಮಾಡಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ನಮ್ಮಲ್ಲಿ ಶಿಸ್ತುಬದ್ಧ ಜೀವನಗಳು ಇರಬೇಕು. ನೋಡಿ, ಯಾವುದೇ ಒಂದು ಪ್ರೋಸೆಸ್ಗಳಾಗಬೇಕು ಅಂದರೆ ನಮ್ಮಲ್ಲಿ ಡಿಸಿಪ್ಲಿನ್ ಅನ್ನೋದು ಇರಬೇಕು. ಅನ್ಲೆಸ್ ಅಂಡ್ ಅದರ್ವೈಸ್ ನಮ್ಮಲ್ಲಿ ಶಿಸ್ತು ಅನ್ನೋದಿಲ್ಲ ಅಂತಂದರೆ ಖಂಡಿತವಾಗಿ ಎಲ್ಲೋ ಒಂದು ಕಡೆ ನಾವು ನಮ್ಮ ಒಂದು ಈ ಒಂದು ಏನು ಒಂದು ಕಾರ್ಯಗಳನ್ನು ನಾವು ಮಾಡಬೇಕು ಅಂದರೆ ಖಂಡಿತವಾಗಿ ನಾವು ಅದನ್ನ ನಾವು ಹೇಗೆ ಅಂತ ಹೇಳಿದ್ರೆ ಆ ಒಂದು ಪ್ರೋಸೆಸ್ಸಿಂದ ನಾವು ಆ ವಿನ್ ಆಗೋಕ್ಕಾಗಲ್ಲ. ಓಕೆ, ಆ ಗೆಲುವನ್ನು ಸಾಧಿಸೋಕ್ಕಾಗಲ್ಲ ಅಥವಾ ಆ ಒಂದು ಟಾರ್ಗೆಟ್ನ ರೀಚ್ ಆಗೋಕ್ಕಾಗಲ್ಲ. ಸೊ ಹಾಗಿರೋದ್ರಿಂದ ನಮ್ಮಲ್ಲಿ ಒಂದು ಶಿಸ್ತುಬದ್ಧ ಜೀವನ ಇರಬೇಕು. ನನ್ನಿಂದ ನೋಡಿ, ಯಾವುದೇ ಕಾರಣಕ್ಕೂ ಮತ್ತೊಮ್ಮೆ ಆ ತಪ್ಪು ನಡಿಬಾರ್ದು. ಅಥವಾ ನಾನು ಏನಾಗುತ್ತೆ ಅಂತ ಹೇಳಿದ್ರೆ ನಾವು ಬದುಕಬೇಕು, ಬೇರೆಯವ್ರನ್ನು ಕೂಡ ಬದುಕು ಬಿಡಬೇಕು. ಸೊ ಸಮಾಜಮುಖಿಯಾಗಿ ನಾವು ಕೂಡ ಬದುಕಬೇಕು, ಬೇರೆಯವರು ಕೂಡ ಚೆನ್ನಾಗಿರ್ಬೇಕು ಅನ್ನತಕ್ಕಂಥ ಒಂದು ಮನೋಭಾವನೆ ಇರಬೇಕು. ಸೊ ಹಾಗಾಗಿ ಏನಾಗುತ್ತೆ ಅಂತ ಹೇಳಿದ್ರೆ ಒಂದು ಶಿಸ್ತುಬದ್ಧ ಜೀವನಗಳಿರ್ಬೇಕು. ಅದು ಎಷ್ಟು ಮಟ್ಟಿಗೆ ಇರಬೇಕು ಅಂತಂದ್ರೆ ಸ್ಥಿತಪ್ರಜ್ಞರಾಗಿರ್ಬೇಕು. We should be very much conscious. Okay, conscious level ನಮ್ಮಲ್ಲಿ ಏನಾಗುತ್ತೆ, ಆ ಕಾನ್ಷಿಯಸ್ ಲೆವೆಲ್ಗಳನ್ನ ಎನ್ಹಾನ್ಸ್ ಮಾಡ್ಕೋಬೇಕು, ಇನ್ಕ್ರೀಸ್ ಮಾಡ್ಕೋಬೇಕು. ಸೊ ಅದನ್ನೇ ಇಲ್ಲಿ ಹೇಳುವಂಥದ್ದು ಏನಂತ ಹೇಳಿದ್ರೆ ನಮ್ಮಲ್ಲಿ ಒಂದು ಶಿಸ್ತುಬದ್ಧ ಜೀವನ ಇರಬೇಕು, ಮತ್ತೆ ಶ್ರದ್ಧೆ ಇರಬೇಕು, ಇಂಟ್ರೆಸ್ಟ್ ಇರಬೇಕು. ನನಗೆ ಈ ಥರ ಪ್ರಾಬ್ಲಮ್ ಆಗಿದೆ, ನಾನು ಒಂದು ರೆಮಿಡಿಯನ್ನು ಮಾಡ್ಕೋಬೇಕು, ಆ ರೆಮಿಡಿ ಮಾಡ್ಕೋಬೇಕು, ಹೌದು ನನಗೆ ಇದರಿಂದ ಖಂಡಿತವಾಗಿ ರಿಸಲ್ಟ್ ಬರ್ತದೆ. ಸೊ ಆ ಒಂದು ಶ್ರದ್ಧೆಯಿಂದ, ಇಂಟ್ರೆಸ್ಟಿಂದ ಮಾಡಬೇಕು. ಮತ್ತೆ ಭಕ್ತಿ ಇರಬೇಕು, ಅಲ್ಟಿಮೇಟ್ ಆಗಿರತಕ್ಕಂಥ ಒಂದು ಡಿವೋಷನ್ ಇರಬೇಕು. ಸುಮ್ಮನೆ ಏನೋ ಒಂದು ಯಾರೋ ಒಬ್ಬರು, ನಾನು ಒಂದು ಯಾವುದೋ ಒಂದು ಆರ್ಟಿಕಲ್ ನೋಡಿದೆ ಅಥವಾ ಟಿವಿಯಲ್ಲಿ ನೋಡಿದೆ, ಈ ಪರಿಹಾರನ ಹೇಳಿದ್ರು, ಸೊ ಹಾಗಾಗಿ ನಾನು ಈ ಒಂದು ಪರಿಹಾರನ ಮಾಡ್ಕೋತೀನಿ. ಮತ್ತೆ ನಂಬಿಕೆ ಇರಬೇಕು. ಅನ್ಲೆಸ್ ಅಂಡ್ ಅದರ್ವೈಸ್ ನಾನು ಮಾಡೋತಕ್ಕಂಥ ಕಾರ್ಯಗಳಲ್ಲಿ ನನಗೆ ನಂಬಿಕೆ ಇಲ್ಲ ಅಂತಂದರೆ ಖಂಡಿತವಾಗಿ ಫಲಗಳು ಬರಲ್ಲ. ಸೊ ಹಾಗಾಗಿ ಏನಾಗುತ್ತೆ ಸ್ನೇಹಿತರೆ, ನಮ್ಮಲ್ಲಿ ಆ ಒಂದು ಎಷ್ಟರ ಮಟ್ಟಿಗೆ ಡಿವೋಷನ್ಸ್ ಇರಬೇಕು ಅಂತ ಹೇಳೋದಾದ್ರೆ ಅದು ಹೆಂಗಿರ್ಬೇಕು ಅಂದ್ರೆ ಬೇಡಿಕೆ ಇಲ್ಲದ ಭಕ್ತಿಯಾಗಿರ್ಬೇಕಂತೆ. ಅನ್ಕಂಡೀಷನಲ್ ಆಗಿ ನಾನು ಪ್ರೇ ಮಾಡಬೇಕು. ಓಕೆ, ಅದೇ ಇಲ್ಲ ಅಂದ್ರೆ ಏನಾಗುತ್ತೆ, ಬಿಸ್ನೆಸ್ ಆಗ್ಬಿಡುತ್ತೆ. ದೇವ್ರ ಹತ್ರ ಹೋಗ್ತೀರಿ, ನೀವು ನನಗೆ ಇದನ್ನ ಕೊಡೋದಾದ್ರೆ ಮಾತ್ರ ನಾನು ನಿನ್ನ ಹತ್ರ ನಾನು ಸನ್ನಿಧಿಗೆ ಬರ್ತೀನಿ, ಅಥವಾ ನಾನು ಈ ಥರ ಒಂದು ಸೇವೆ ಮಾಡ್ತೀನಿ. ಓಕೆ, ನೀವೇನಾಗುತ್ತೆ ಅಂತ ಹೇಳಿದ್ರೆ ಆ ರೀತಿಯಲ್ಲಿ ಹೋಯ್ತು ಅಂತಂದ್ರೆ ಬಿಸ್ನೆಸ್ ಆಗ್ಬಿಡುತ್ತೆ. ಅನ್ಕಂಡೀಷನಲ್ ಲವ್ ಇರಬೇಕು, ಅಂದ್ರೆ ಅನ್ಕಂಡೀಷನಲ್ ಆಗಿರತಕ್ಕಂಥ ಒಂದು ಭಕ್ತಿ ಇರಬೇಕು ದೇವರ ಮೇಲೆ. ಸೊ ಆಗಿದ್ದಾಗ ಮಾತ್ರ ನಿಮಗೆ ಆ ರಿಸಲ್ಟ್ ಸಿಗುತ್ತೆ, ಇಲ್ಲ ಅಂತಂದ್ರೆ ಖಂಡಿತವಾಗಿ ರಿಸಲ್ಟ್ಗಳು ವೇರಿ ಆಗ್ತಾ ಹೋಗುತ್ತೆ. ಸೊ ಅದನ್ನೇ ನಾನು ಇಲ್ಲಿ ಬರೆದಿರುವಂಥದ್ದು, ಬೇಡಿಕೆ ಇಲ್ಲದ ಬರುವ ಯಾವುದೇ ರೀತಿಯ ನಿರ್ಬಂಧಗಳು ಇರಬಾರ್ದು. ಓಕೆನಾ? ಮತ್ತು ಭಗವಂತನಲ್ಲಿ ನಾವು ಶರಣಾಗತಿ ಆಗ್ಬೇಕು. ಸೊ ನಾವೇನೋ ಒಂದು ತಪ್ಪು ಮಾಡಿದೀವಿ ಇವತ್ತು ಈ ಒಂದು ಜನ್ಮದಲ್ಲಿ ಅಥವಾ ಈ ಒಂದು ಜೀವನದಲ್ಲಿ ನಾವು ತಪ್ಪನ್ನು ಆ ಒಂದು ಅದಕ್ಕೆ ನಾವು ಬಹಳಷ್ಟು ತೊಂದರೆಯನ್ನು ಅನುಭವಿಸ್ತಾ ಇರ್ತೀವಿ. ಸೊ ಇದಕ್ಕೆಲ್ಲ ನಾವೇನು ಮಾಡಬೇಕು ಅಂತ ಹೇಳಿದ್ರೆ ಪ್ರಾಯಶ್ಚಿತ ಇರಬೇಕು. ಓಕೆ, ನನ್ನಿಂದ ಏನೋ ಒಂದು ತಪ್ಪಾಗಿದೆ, ಅದಕ್ಕೆ ನಾನು ಈ ಒಂದು ಲೈಫಲ್ಲಿ ಈ ಥರ ಅನುಭವಿಸ್ತಾ ಇದ್ದೀನಿ. ಸೊ ಹಾಗಾಗಿ ದೇವ್ರ ಹತ್ರ ನಾವು ಶರಣಾಗತಿ ಆಗ್ಬೇಕಂತೆ, ನಮ್ಮ ತಪ್ಪನ್ನು ಒಪ್ಕೊಳ್ಬೇಕು. ಹೌದು, ನನ್ನಿಂದ ಈ ಥರ ಒಂದು ಕಾರ್ಯಗಳಾಗಿರ್ಬೋದು. ಸೊ ಹಾಗಾಗಿ ಏನಂತಂದರೆ ನಮ್ಮಲ್ಲಿ ಆ ಶರಣಾಗತಿಯ ಒಂದು ಮನೋಭಾವ ಇರಬೇಕು, ಪ್ರಾಯಶ್ಚಿತ ಇರಬೇಕು, ಮತ್ತು ನಮ್ಮಲ್ಲಿ ತಾಳ್ಮೆ ಇರಬೇಕು. ಕೆಲವು ಸಲ ಏನಾಗುತ್ತೆ ಅಂತ ಹೇಳೋದಾದ್ರೆ, ನಮಗೇನೋ ಒಂದು ಸೊಲ್ಯೂಷನ್ಸ್ಗಳು ಅಥವಾ ಯಾರೋ ನೀವು ಒಬ್ಬರು ಜ್ಯೋತಿಷಿಗಳ ಹತ್ರ ಅಥವಾ ಯಾರ ಹತ್ರ ಒಬ್ಬರು ಕನ್ಸಲ್ಟೇಷನ್ ತೊಗೊಂಡಿರ್ತಾರೆ, ಅವರು ನಿಮಗೆ ಏನೋ ಒಂದು ಈ ರೀತಿಯ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ ಅಂತ ಹೇಳಿರ್ತಾರೆ. ಅಥವಾ ಟಿವಿಯಲ್ಲಿ ಯಾವುದೋ ಒಂದು ಪ್ರೋಗ್ರಾಮ್ ನೋಡಿರ್ತಾರೆ, ಆ ಪ್ರೋಗ್ರಾಮ್ನಲ್ಲಿ ನೀವು ಈ ರೀತಿಯ ಅಂದರೆ ಇದಕ್ಕೆ ನಿಮಗೆ ಈ ಥರ ಪ್ರಾಬ್ಲಮ್ ಇದ್ದಾಗ ಇದಕ್ಕೆ ಸಂಬಂಧಪಟ್ಟತಕ್ಕಂಥ ಒಂದು ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳಿರ್ತಾರೆ. ಆ ಪರಿಹಾರದ ಬಗ್ಗೆ ನೀವು ಇದು ಮಾಡಿರ್ತಾರೆ. ಬಟ್ ಏನಾಗುತ್ತೆ ಅಂದರೆ ಎಷ್ಟು ದಿನದಲ್ಲಿ ನನಗೆ ಇದು ಪರಿಹಾರ ಆಗುತ್ತೆ. ಸೊ ಈ ರೀತಿಯ ಒಂದು ತಾಳ್ಮೆ ಇಲ್ಲದೆ ಖಂಡಿತವಾಗಿ ನಮ್ಗೆ ಏನಾಗುತ್ತೆ ಅಂತ ರಿಸಲ್ಟ್ಗಳು ಬರಲ್ಲ. ಸೊ ಹಾಗಾಗಿ ನಮ್ಮಲ್ಲಿ ಏನಾಗುತ್ತೆ ಅಂದರೆ ಒಂದು ಪರಿಹಾರವನ್ನು ಮಾಡ್ಕೊಳ್ಬೇಕು ಅಂದಾಗ ನಮ್ಮಲ್ಲಿ ಒಂದು ಶಿಸ್ತುಬದ್ಧ ಲೈಫ್ ಸ್ಟೈಲ್ಗಳನ್ನು ನಾವು ಬದಲಾವಣೆ ಮಾಡ್ಕೊಳ್ಬೇಕು. ಅದೇ ರೀತಿಯಲ್ಲಿ ನಮ್ಮಲ್ಲಿ ಶ್ರದ್ಧೆ ಇರಬೇಕು. ಅಪರಿಮಿತ ಏನಾಗುತ್ತೆ ಅಂತಂದರೆ ಭಾಳಷ್ಟು ಡಿವೋಷನಲ್ ಆಗಿ ನಮಗೆ ಏನಾಗುತ್ತೆ ಅನ್ಕಂಡೀಷನಲ್ ಲವ್ ಇರಬೇಕು ಅಂತ ಹೇಳ್ತಾನೆ. ಮತ್ತು ಅದೇ ರೀತಿಯಲ್ಲಿ ಕಾನ್ಫಿಡೆನ್ಸ್ ಇರಬೇಕು. ಹೌದು, ಖಂಡಿತವಾಗಿ ನಾನು ಈ ಒಂದು ಪರಿಹಾರ ಮಾಡ್ಕೊಳ್ತೇನೆ, ಇದರಿಂದ ನನಗೆ ರಿಸಲ್ಟ್ ಸಿಗುತ್ತೆ, ಸಿಗಬೇಕು ಅನ್ನತಕ್ಕಂಥ ಒಂದು ನಂಬಿಕೆ ಇರಬೇಕು. ಬಟ್ ಮಾಡೋತಕ್ಕಂಥ ಈ ಒಂದು ಯಾವುದೋ ಒಂದು ಪರಿಹಾರ ಹೇಳಿದರೆ ಇದು ನನಗೆ ವರ್ಕ್ ಆಗುತ್ತಾ ಅಥವಾ ಎಷ್ಟು ದಿನದಲ್ಲಾಗತ್ತೆ, 11 ದಿನದಲ್ಲಾಗತ್ತಾ, 30 ದಿನದಲ್ಲಾಗತ್ತಾ ಅಂದರೆ ಖಂಡಿತವಾಗಿ ಆಗಲ್ಲ. ಓಕೆ, ನಾವು ಮಾಡೋತಕ್ಕಂಥ ಒಂದು ಯಾವ ರೀತಿ ಒಂದು ಏನಿರುತ್ತೆ ತಾಳ್ಮೆ ಇರಬೇಕು. ಓಕೆ, ತಾಳ್ಮೆ ಇಟ್ಕೊಂಡು ನೀವೇನಾಗುತ್ತೆ ಅಂತಂದರೆ ಒಂದು ಶ್ರದ್ಧೆ ಭಕ್ತಿಯಿಂದ ಸಂಬಂಧಪಟ್ಟತಕ್ಕಂಥ ಪರಿಹಾರಗಳನ್ನು ಮಾಡಿಕೊಂಡ್ರೆ ಖಂಡಿತವಾಗಿ ನಿಮಗೆ ರಿಸಲ್ಟ್ ಸಿಗುತ್ತೆ. ಇಷ್ಟೆಲ್ಲ ಹೇಳಿದ್ದೀನಿ. ನಂತರದಲ್ಲಿ ನಾನು ಯಾವ ದೇವತ, ಈಗ ನನಗೇನೋ ಒಂದು ಪ್ರಾಬ್ಲಮ್ ಬರ್ತಾ ಇದೆ, ನಾನು ಯಾವ ದೇವರಿಗೆ ಸಂಬಂಧಪಟ್ಟಂತೆ ಈಗ ಆ್ಯಕ್ಚುಲಾಗಿ ನಾನು ಬರ್ತಾ ಇದ್ದೀನಿ. Because ಇದು ಏನಂತಂದರೆ ಮೇಯ್ನ್ ಹೇಗೆ ಅಂತ ಹೇಳಿದ್ರೆ, ಈಗ ನಾವು ನಮಗೆ ನಾನು ಇಲ್ಲಿಂದ ನಾನು ಎಕ್ಸ್ಪ್ಲನೇಷನ್ ಮಾಡ್ಕೊಂಡು ಬಂದೆ, ನಮಗೆ ದೋಷಗಳ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದೆ. ನಂತರದಲ್ಲಿ ಇದನ್ನು ನಾವು ನಮ್ಮ ಕುಂಡಲಿಯಲ್ಲಿ ಯಾವ ರೀತಿಯಲ್ಲಿ ನಾವು ನೋಡಬೇಕು ಅನ್ನೋದ್ರ ಬಗ್ಗೆ ಬಂತೆ. ನೆಕ್ಸ್ಟ್ ನಾನು ಪರಿಹಾರ ಮತ್ತು ನಿಯಮಕ್ರಮ ಬಂತೆ. ಈಗ ನೆಕ್ಸ್ಟ್ ನಾನು ಹೇಳ್ತಾ ಇರೋದು ಯಾವುದು ಅಂತ ಹೇಳೋದಾದ್ರೆ, ಯಾವ ದೇವರ ಉಪಾಸನೆಯನ್ನು ಮಾಡಬೇಕು. ಓಕೆ, ನನಗೇನೋ ಪ್ರಾಬ್ಲಮ್ ಆಗ್ತಾ ಇದೆ, ಯಾವ ದೇವರ ಉಪಾಸನೆ ಮಾಡಲಿ? ಇದಿರುತ್ತಲ್ವ, ನಿಮ್ಮ ಇಷ್ಟ ದೇವರ ಉಪಾಸನೆಯನ್ನು ಮಾಡಿ. ಇಷ್ಟ ದೇವರನ್ನ ಅಂದರೆ ಇಷ್ಟ ದೇವರ ಬಗ್ಗೆ ತಿಳಿದುಕೊಳ್ಳುವಂಥ ಬಗ್ಗೆ ನಾನು ಈಗಾಗಲೇ ಒಂದು ಆತ್ಮಕಾರಕ ಗ್ರಹಕ್ಕೆ ಸಂಬಂಧಪಟ್ಟಂತೆ ಅಂದರೆ ಇಷ್ಟ ದೇವರುಗಳ ಬಗ್ಗೆ ತಿಳಿದುಕೊಳ್ಬೋದು. ಇದರ ಬಗ್ಗೆ ನಾನು ವಿಡಿಯೋನ ಮಾಡಿದ್ದೀನಿ. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ ಋಣಬಾಧೆಗೆ ಸಂಬಂಧಪಟ್ಟತಕ್ಕಂತೆ ನಾನು ವಿಡಿಯೋನ ಮಾಡಿದ್ದೀನಿ. ಸೊ ಹಾಗಾಗಿ ನೀವು ಋಣಬಾಧೆಗೆ ಮತ್ತು ಇಷ್ಟ ದೇವರ ಬಗ್ಗೆ ತಿಳ್ಕೊಳ್ಳೋದು ಹೇಗೆ ಅಂತ ಹೇಳ್ಬಿಟ್ಟು ನಾವು ಆ ಒಂದು ವಿಡಿಯೋನ ನೋಡಿದ್ರೆ ನೀವು ಅದ್ರ ಬಗ್ಗೆ ನೀವು ಒಂದು ಮಾಹಿತಿನ ಪಡ್ಕೊಳ್ಬೋದು. ಸೊ ಹಾಗಾಗಿ ನೀವು ಒಂದು ಏನಾಗುತ್ತೆ, ನಿಮ್ಮ ಇಷ್ಟ ದೇವರಾಗಿರ್ಬೋದು ಅಥವಾ ಮತ್ತೊಂದು ಏನಾಗುತ್ತೆ ಅಂತಂದರೆ ಇಲ್ಲಿ ನೋಡಿ, 5, 9 ಮತ್ತು 12ನೇ ಭಾವವನ್ನು ವಿಶ್ಲೇಷಣೆ ಮಾಡಿ ನಾವು ಯಾವ ದೇವತೆಯನ್ನು ಉಪಾಸನೆ ಮಾಡಬೇಕಾಗತ್ತೆ ಮತ್ತು ಆ ದೇವತೆ ಉಪಾಸನೆ ಮಾಡಬೇಕು ಅಂದಾಗ ನನಗೆ ಯಾವ ರೀತಿಯ ಚಾಲೆಂಜಸ್ಗಳು ಬರುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ನಾವು 5ನೇ ಭಾವ, 9ನೇ ಭಾವ ಮತ್ತು 12ನೇ ಭಾವದಿಂದ ತಿಳ್ಕೊಳ್ಬೋದು. ಸೊ ಈ ರೀತಿಯ ಒಂದು ಹೇಗೆ ಅಂತ ಹೇಳೋದಾದ್ರೆ ಪ್ರೋಸೆಸ್ಗಳನ್ನು ಬಳಸ್ಕೊಂಡು ಖಂಡಿತವಾಗಿ ನಮ್ಗೆ ಏನು ದೋಷಗಳು ಬರ್ತದೆ ಅದಕ್ಕೆ ಆ ಒಂದು ದೋಷಗಳನ್ನು ನಾವು ಪಾಸಿಟಿವ್ ಆಗಿ ತಗೊಂಡು ಖಂಡಿತವಾಗಿ ಅದಕ್ಕೆ ಸಂಬಂಧಪಟ್ಟತಕ್ಕಂಥ ಒಂದು ಪರಿಹಾರ ಕ್ರಮಗಳನ್ನೇ ಮಾಡಿಕೊಂಡಲ್ಲಿ ಎಲ್ಲೋ ಒಂದು ಕಡೆ ನಮ್ಮ ಒಂದು ಲೈಫ್ನಲ್ಲಿ ಪಾಸಿಟಿವ್ ಚೇಂಜಸ್ಗಳು ಬಂದೇ ಬರ್ತದೆ ಸ್ನೇಹಿತರೆ. ಯಾವುದೇ ಒಂದು ರೀತಿಯಲ್ಲೂ ಕೂಡ ಏನಾಗುತ್ತೆ ಅಂದರೆ ಕಾನ್ಫಿಡೆನ್ಸ್ ಕಳ್ಕೊಳ್ಳೋದಾಗಿರ್ಬೋದು, ಬಹಳ ನೆಗೆಟಿವ್ ಆಗಿ ಯೋಚನೆ ಮಾಡುವಂಥದ್ದು ಇವ್ಯಾವೂ ಇಲ್ಲ. ಏನಾಗುತ್ತೆ ಅಂತ ಹೇಳಿದ್ರೆ ಎಲ್ಲವೂ ಕೂಡ ನಮ್ಮ ಪಾಸಿಟಿವ್ ಮೈಂಡ್ ಸೆಟ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಹಾಗಾಗಿ ನಾನು ಏನು ಈ ಒಂದು ಎಕ್ಸ್ಪ್ಲನೇಷನ್ಸ್ಗಳನ್ನ ಕೊಟ್ಟಿದ್ದೀನಿ, ಖಂಡಿತವಾಗಿ ಇದು ನಿಮಗೆ ಒಂದು ನಿಮ್ಮ ಒಂದು ಥಾಟ್ ಪ್ರೋಸೆಸ್ಗಳನ್ನೇ ಬದಲಾವಣೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂದು ಅಂದ್ಕೊಂಡಿದ್ದೀನಿ. Because ಯಾಕೆ ಅಂತ ಹೇಳಿದ್ರೆ ನಮ್ಗೆ ಏನೋ ಒಂದು ದೋಷಗಳು ಬಂದಿದೆ ಅನ್ನೋ ತಕ್ಕಂಥ ಒಂದು ಮೈಂಡ್ ಸೆಟ್ ಇದ್ದಾಗ ಏನಾಗುತ್ತೆ ಅಂದರೆ ಭಾಳಷ್ಟು ನೆಗೆಟಿವ್ ಆಗಿ ಥಿಂಕ್ ಮಾಡೋದಿರುತ್ತೆ. ಸೊ ನಮ್ಗೆ ಏನೋ ಒಂದು ದೋಷಗಳು ಬಂದಿದೆ ಅಂತ ಹೇಳಿದ್ರೆ ಎಲ್ಲೋ ಒಂದು ನಮ್ಮ ಒಂದು ಎಲ್ಲೋ ಒಂದು ಪ್ರಾಬ್ಲಮ್ಗಳಾಗಿದೆ, ನಮ್ಮಿಂದನೂ ಕೂಡ ಎಲ್ಲೋ ಒಂದು ಕಡೆ ಒಂದು ಲೋಪದೋಷಗಳಾಗಿದ್ದಾವೆ, ಅಂದರೆ ಅನ್ಫಿನಿಶ್ಡ್ ಟಾಸ್ಕ್ಗಳೆಲ್ಲೋ ಆಗಿದೆ, ಅಥವಾ ನಾವು ಒಂದು ಸರಿಯಾದ ರೀತಿಯಲ್ಲಿ ಒಂದು ಕಾರ್ಯಗಳನ್ನು ನಾವು ಮಾಡಿಲ್ಲ ಅಥವಾ ಲೋಪಗಳಾಗಿದೆ. ಸೊ ಆದ್ರಿಂದ ನಾವು ಈ ಒಂದು ತೊಂದರೆಯನ್ನು ನಾವು ಅನುಭವಿಸ್ತಾ ಇದ್ದೀವಿ ಅನ್ನೋತಕ್ಕಂಥ ಒಂದು ಪ್ರಜ್ಞಾ ಪೂರ್ವಕವಾಗಿ ನಾವು ಅದನ್ನ ಸ್ವೀಕಾರ ಮಾಡಬೇಕು. ಮತ್ತು ಅದಕ್ಕೆ ಸಂಬಂಧಪಟ್ಟತಕ್ಕಂಥ ಒಂದು ರೆಮಿಡಿಗಳನ್ನು ಮಾಡಿಕೊಂಡಲ್ಲಿ ಖಂಡಿತವಾಗಿ ನಾವು ಒಂದು ಆ ಸಮಸ್ಯೆಗಳು ಏನಿದೆ ಅದನ್ನು ನಾವು ಒಂದು ಪಾಸಿಟಿವ್ ಆಗಿ ನಾವು ಅದನ್ನ ಕ್ಲಿಯರ್ ಮಾಡ್ಕೋಬೋದು. ಸೊ ಇಷ್ಟು ಒಂದು ಇನ್ಫಾರ್ಮೇಷನ್ಸ್ಗಳನ್ನು ನಾನು ಕೊಡ್ತಾ ನನ್ನ ಈ ಒಂದು ಹೇಗೆ ಅಂತ ಹೇಳಿದ್ರೆ ಈ ಒಂದು ಎಪಿಸೋಡ್ ಅಥವಾ ನಾನು ಏನು ಈ ಒಂದು ಸೆಷನ್ನಲ್ಲಿ ನಾನು ನಿಮಗೆ ದೋಷಗಳು ಮತ್ತು ಪರಿಹಾರ ಕ್ರಮಕ್ಕೆ ಸಂಬಂಧಪಟ್ಟತಕ್ಕಂತೆ ನಾನು ಮಾಹಿತಿಯನ್ನು ನೀಡಿದ್ದೀನಿ. ಇದು ಕೂಡ ನಿಮಗೆ ಭಾಳ ಹೆಲ್ಪ್ಫುಲ್ ಆಗಿದೆ ಅಂತ ನಾನು ಒಂದು ಪಾಸಿಟಿವ್ ಆಗಿ ನಾನು ಕೂಡ ಟ್ರೀಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ತಮ್ಮಗಳಿಗೆ ಜ್ಯೋತಿಷ್ಯ, ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ವಿಷಯಕ್ಕೆ ಸಂಬಂಧಪಟ್ಟತಕ್ಕಂತೆ ಸಾಕಷ್ಟು ವಿಷಯಗಳನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಈ ಒಂದು ಕಂಟೆಂಟು ತಮಗೆ ಹೇಗೆ ಅನಿಸಿದೆ ಅನ್ನೋದ್ರ ಬಗ್ಗೆ ನೀವು ತಾವು ಕಮೆಂಟ್ ಸೆಕ್ಷನಲ್ಲಿ ನೀವು ತಿಳಿಸ್ಬೋದು. ನೀವು ನನ್ನ ಪರ್ಸನಲ್ ಆಗಿ ಆ್ಯಕ್ಚುಲಿ ಹೇಗೆ ಅಂತಂದರೆ ಒಂದು ಕನ್ಸಲ್ಟೇಷನ್ ಪಡ್ಕೋಬೇಕು ಅನ್ನೋದಾದರೆ ಅದನ್ನು ನೀವು ನನ್ನ ಒಂದು ಏನು ಒಂದು ನಂಬರನ್ನು ಮೆನ್ಷನ್ ಮಾಡೀನಿ. ಸೊ ಇದಕ್ಕೆ ನೀವು ಮೆಸೇಜ್ಗಳನ್ನು ನೀವು ಟೆಕ್ಸ್ಟ್ ಮಾಡಿದ್ರೆ ಖಂಡಿತವಾಗಿ ನಾನು ನಿಮ್ಗೆ ಆನ್ಸರ್ ಮಾಡ್ತೀನಿ. ಸಾಕಷ್ಟು ಮೆಸೇಜ್ಗಳು, ಕಾಲ್ಗಳು ಬರ್ತದೆ, ಎಲ್ಲರನ್ನೂ ಕೂಡ ನಾನು ಲೈಕ್ ಅಡ್ರೆಸ್ ಮಾಡೋಕ್ಕಾಗಲ್ಲ. ಬಟ್ ಎಷ್ಟು ಸಾಧ್ಯ ಅಷ್ಟನ್ನು ನಾನು, because ಮೆಸೆಂಜರಲ್ಲೂ ಕೂಡ ಸಾಕಷ್ಟು ಒಂದು ಮೆಸೇಜ್ಗಳು ಬರುತ್ತೆ. ಎಷ್ಟೋ ಜನಕ್ಕೆ ನಾನು ನೋಡ್ತೀನಿ, ಮೆಸೇಜಸ್ಗಳನ್ನು ನೋಡ್ತೀನಿ, ಬಟ್ ಆದರೂ ಕೂಡ ಯಾರಿಗೂ ಕೂಡ ಆನ್ಸರ್ ಮಾಡೋಕ್ಕೆ ಭಾಳ ಕಷ್ಟ ಆಗ್ತದೆ. ಎಷ್ಟು ಸಾಧ್ಯ ಖಂಡಿತವಾಗಿ ನಾನು ಆನ್ಸರ್ ಮಾಡೋತಕ್ಕಂಥ ಒಂದು ಪ್ರಯತ್ನ ಪಡ್ತೀನಿ. ಮತ್ತು ಈ ಒಂದು ಲೈಕ್ ಒಂದು ಏನು ಸೆಷನ್ ಮಾಡಿದೆ, ಇದಕ್ಕೆ ಸಂಬಂಧಪಟ್ಟತಕ್ಕಂಥ ಎಲ್ಲ ಡೌಟ್ಸ್ಗಳಿತ್ತು ಅಂತ ಹೇಳಿದ್ರೆ ತಾವು ಮಾಹಿತಿಯನ್ನು ನೀವು ಪಡ್ಕೋಬೋದು, ಅಂದರೆ ಕಮೆಂಟ್ ಮೂಲಕ ನೀವು ಒಂದು ಮಾಹಿತಿಯನ್ನು ಪಡ್ಕೋಬೋದು.
ಇಷ್ಟನ್ನ ಹೇಳಿ ಸೊ ಈ ಒಂದು ಸೆಷನ್ನ ನಾನು ಇಲ್ಲಿಗೆ ನಾನು ಲೈಕ್ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ತಮಗೆಲ್ಲರೂ ಕೂಡ ಈ ಒಂದು ಸೆಷನ್ ತಮಗೆ ಅನುಕೂಲ ಆಗಿದೆ ಅನ್ನೋತಕ್ಕಂಥ ಒಂದು ಭಾವನೆಯಿಂದ ಈ ಒಂದು ಸೆಷನ್ನ ಇಲ್ಲಿ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು. ತಮ್ಮೆಲ್ಲರೂ ಕೂಡ ಒಳ್ಳೆಯದಾಗಲಿ.